ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು 2-2 ಸಾವಿರ ರೂಪಾಯಿ ಏನು ಬರ್ತಿದೆ ಅದನ್ನ ನಿಲ್ಲಿಸ್ಬಿಡೋದ ಅಂತ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಕೇಳ್ತಾ ಇದ್ದಾರೆ. ಅದೇನಕ್ಕೆ ಎಲ್ಲಾನು ಕೂಡ ತಿಳಿಸ್ಕೊಡ್ತೀನಿ. ಒಬ್ಬರು ಮಹಿಳೆಯರು ಹೇಳಿದ್ರು ಕೂಡ ಇವಾಗ ಗೃಹಲಕ್ಷ್ಮಿ ಯೋಜನೆದು 2000 ರೂಪಾಯಿ ಬರೋದನ್ನ ಕ್ಯಾನ್ಸಲ್ ಮಾಡ್ತೀವಿ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟಾಗಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಡೋಣ, ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೂಡ ಕ್ಲಿಯರಾಗಿ ಗೊತ್ತಾಗಬೇಕು, ಒಂದು ಕೂಡ ಡೌಟ್ ಇರಬಾರ್ದು ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲ ಕೂಡ ಇನ್ಫಾರ್ಮೇಷನ್ ತಿಳ್ಕೊತಾರೆ, ಇಲ್ಲ ಅಂದರೆ ಅರ್ಧ ಬರ್ಧ ತಿಳ್ಕೊತೀರಾ. ಅದಕ್ಕೋಸ್ಕರ ಈ ಒಂದು ವಿಷಯ ಬಂದ್ಬಿಟ್ಟು ಸದನದಲ್ಲಿ ಒಂದು ಚರ್ಚೆ ಆಗುತ್ತೆ. ಇದನ್ನ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಹಾಗಾದರೆ 2000 ರೂಪಾಯಿ ಏನು ಬರ್ತಿದೆಯಲ್ಲ ಅದನ್ನ ನಿಲ್ಲಿಸ್ಬಿಡೋದ, ಹಾಗಾದರೆ ಜನರು ಕೊಡೋದು ಬೇಡವಾ? ಇಲ್ಲಿ ಒಬ್ಬರು ಮಹಿಳೆಯರು ಹೇಳಿದ್ರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ನಮಗೆ ಸಹಾಯ ಆಗ್ತಿಲ್ಲ, ಬೇಡ 2000 ರೂಪಾಯಿ ಅಂದರೆ ನಾವು ನಿಲ್ಲಿಸ್ತೀವಿ ಅನ್ನೋದನ್ನು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದರೆ. ಏನಕ್ಕೆ ಈ ರೀತಿ ಆಯಿತು ಅಂದರೆ, ಇಲ್ಲಿ ಸದನದಲ್ಲಿ ಒಂದು ಚರ್ಚೆ ಆಗ್ತಾ ಇರುತ್ತೆ. ಆ ಒಂದು ಚರ್ಚೆಯಲ್ಲಿ ಒಂದು BJP ನಾಯಕರಿಗೂ ಕೂಡ ಕಾಂಗ್ರೆಸ್ ನಾಯಕರಿಗೂ ಕೂಡ ಮಾತಿನ ಜಟಾಪಟಿ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಮಾತು ಬರುತ್ತೆ. ಇಲ್ಲಿ ಏನಕ್ಕಂದರೆ ಇಲ್ಲಿ ವಿರೋಧ ಪಕ್ಷದವ್ರು ಏನಿರ್ತಾರಲ್ಲ ಅವರೊಂದು ಚರ್ಚೆ ತೆಗಿತಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಏನು ಕೊಡ್ತಾ ಇರಲ್ಲ ಅದು ಸಾಕಷ್ಟು ಜನಕ್ಕೆ ಸಹಾಯನೇ ಆಗ್ತಾ ಇಲ್ಲ. ಎಷ್ಟೊಂದು ಜನ ಮಹಿಳೆಯರು ಹೇಳ್ತಾರೆ ನಮಗೆ ಹಣನೇ ಬಂದಿಲ್ಲ, ಬರ್ತಾ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ನೀವು ಕೂಡ ನಮ್ಮ ಐಡಿಯಾನ ಕಾಪಿ ಮಾಡಿ ಬೇರೆ ರಾಜ್ಯಗಳಲ್ಲೆಲ್ಲ ಕೂಡ 2-2 ಸಾವಿರ ರೂಪಾಯಿನ ಕೊಡ್ತಾ ಇರಾ, ಅಲ್ಲೆಲ್ಲರಿಗೂ ಕೂಡ 100% ಕೊಟ್ಬಿಟ್ಟಿದ್ದೀರಾ ಅನ್ನೋದನ್ನು ಕೂಡ ಕೇಳ್ತಾರೆ. ಮತ್ತು ನಿಮಗೆ ಯಾರಿಗೆ ಬಂದಿಲ್ಲ ಹೇಳಿ, ನಿಮಗೆ ಯಾವೊಂದು ರಿಪೋರ್ಟ್ ಬೇಕು ನಾವು ತಂದು ಕೊಡ್ತೀವಿ, ನಿಮಗೆ 2-2 ಸಾವಿರ ರೂಪಾಯಿ ಯಾರ್ಯಾರಿಗೆ ಬಂದಿಲ್ಲ ಪ್ರತಿಯೊಂದು ಕೂಡ ನಮ್ಮ ಹತ್ರ ಡಾಟಾ ಇದೆ, ಯಾರಿಗೆ ಬಂದಿದೆ ಯಾರಿಗೆ ಬಂದಿಲ್ಲ ಎಲ್ಲ ಕೂಡ. ಇಲ್ಲಿ ನಿಮಗೆ ಎರಡೆರಡು ನಿಮಿಷ ಟೈಮ್ ಕೊಟ್ಟರು ಕೂಡ ನಿಮಗೆ ಎಷ್ಟು ಜಿಲ್ಲೆಗೆ ಯಾವ್ಯಾವ ರೀತಿ ಹೋಗಿದೆ ಹಣ ಅನ್ನೋದನ್ನ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ, ಈ ರೀತಿ ಎಲ್ಲ ಹೇಳಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಇನ್ನೊಂದು ವಿಪಕ್ಷದ ನಾಯಕರು ಏನು ಹೇಳ್ತಾರೆ ಅಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ 2000 ರೂಪಾಯಿ ಏನು ಕೊಡ್ತಾ ಇರಲ್ಲ, ಎಷ್ಟೊಂದು ಜನ ಮಹಿಳೆಯರು ಹೇಳ್ತಾರೆ 2-2 ಸಾವಿರ ರೂಪಾಯಿ ಬರ್ತಾ ಇರೋದನ್ನ ಅವ್ರ ಗಂಡಂದರು ಎಲ್ಲ ಕಿತ್ಕೊಂಡು ಹೋಗಿ ಕುಡಿತಾ ಇದ್ದಾರೆ, ಅಲ್ಲೋಗಿ 2000 ರೂಪಾಯಿ ಎಲ್ಲ ಖರ್ಚಾಗ್ತಿದೆ, ಇದರಿಂದ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಿದೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾದರೆ ನೀವು ಹೇಳ್ತಾ ಇರೋದು ಹಾಗಾದರೆ ಗೃಹಲಕ್ಷ್ಮಿ ಯೋಜನೆದು 2-2 ಸಾವಿರ ರೂಪಾಯಿ ನಿಲ್ಲಿಸ್ಬಿಡೋಣ, ಹಾಗಾದರೆ ಕೊಡೋದು ಬೇಡವಾ ಅನ್ನೋದನ್ನು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ. ಅಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆದು 2-2 ಸಾವಿರ ರೂಪಾಯಿ ಏನು ಕೊಡ್ತಾ ಇರಲ್ಲ, ಯಾವ್ದಾರ ಮಹಿಳೆಯರು ಬಂದು ಈ ರೀತಿ ಹೇಳಿದ್ರೆ ನಮ್ಗೆ 2,000 ರೂಪಾಯಿ ಸಹಾಯ ಆಗ್ತಾ ಇಲ್ಲ, ನಮಗೆ ಬೇಡ ಅಂದರೆ ನಾವು ಗೃಹಲಕ್ಷ್ಮಿ ಯೋಜನೆ ಹಣನ ಕೊಡೋದನ್ನೇ ನಿಲ್ಲಿಸ್ಬಿಡ್ತೀವಿ, ಯಾರಿಗೂ ಕೂಡ ಕೊಡಲ್ಲ, ಅದಕ್ಕೋಸ್ಕರ ಈ ರೀತಿ ಹೇಳ್ತಾರೆ. ಇಲ್ಲಿ ಕನ್ಕ್ಲೂಷನ್ ಏನಪ್ಪ ಅಂದರೆ, ಇದೊಂದು ಸದನದಲ್ಲಿ ಚರ್ಚೆ ಆಗಿರೋದು ಗೃಹಲಕ್ಷ್ಮಿ ಯೋಜನೆ ಹಣ ವಿಚಾರ ಬಂದಾಗ. ಅದರಿಂದ ನಿಮಗೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ನೀವೇನೇ 2-2 ಸಾವಿರ ರೂಪಾಯಿ ಪಡ್ಕೋತಾ ಇದ್ದೀರಾ, ಅದಕ್ಕೇನು ಎಫೆಕ್ಟ್ ಆಗ್ತಾಯಿಲ್ಲ, ಅದು ಸದನದಲ್ಲಿ ಒಂದು ಚರ್ಚೆ ಆಗಿದೆ. ನಿಮಗೆ ಗೃಹಲಕ್ಷ್ಮಿ ಯೋಜನೆದ ಹಣ ಏನು ಬರುತ್ತಲ್ಲ 2-2 ಸಾವಿರ ರೂಪಾಯಿ ಕಂಟಿನ್ಯೂ ಆಗುತ್ತೆ. ಮತ್ತು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ 2-2 ಸಾವಿರ ರೂಪಾಯಿ ಬರ್ತಾ ಇರೋದ್ರಿಂದ ನಿಮಗೆ ಸಹಾಯ ಆಗ್ತಿದೆಯಾ ಇಲ್ವ ನನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.